Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಬೆಳಗ್ಗೆ ಎದ್ದಿದ್ದು ಲೇಟ್ ಆಯಿತು. ಅದಕ್ಕೆ ಅಪ್ಪನೂ ಪ್ರಮೋದ್ ಅವರು ಸ್ಕೂಲ್ಗೆ ಹೋಗ್ಬಿಟ್ಟು ಫಂಕ್ಷನ್ ಮುಗಿಸ್ಕೊಂಡು ಬಂದಿದ್ದಾರೆ. ಅದನ್ನು ವೀಡಿಯೋ ಮಾಡ್ಕೊಬನ್ನಿ ಅಂದ್ಬಿಟ್ಟು ಫೋನ್ ಕೊಟ್ಟು ಕಳಿಸಿದ್ದೆ. ವೀಡಿಯೋ ಎಲ್ಲ ಮಾಡ್ಕೊಬಂದಿದ್ದಾರೆ. ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾನೆ ಅಪ್ಪು. ಆ್ಯಂಡ್ ಸ್ಕೂಲಲ್ಲಿ ಅವರ ಪ್ರಿನ್ಸಿಪಲ್ಲು, ಪ್ರಿನ್ಸಿಪಲ್ ಕೇಳಿದ್ದು, ಅವ್ರ ಮ್ಯಾಮು ಬಂದಿರಲಿಲ್ವ ಅವರು? ಅವರ ಮ್ಯಾಮು ಕ್ಲಾಸ್ ಟೀಚರ್ ಎಲ್ಲಿ ನಿಮ್ಮಮ್ಮ ಅಂತ ಕೇಳಿದ್ರೆ ಮನೇಲಿದ್ದಾರೆ ಬರೋಕ್ಕಾಗಿಲ್ಲ ಅಂತ ಹೇಳ್ಬೇಕಲ್ವ ಗೈಸ್. ಅಪ್ಪು ನಮ್ಮಮ್ಮ ಇನ್ನೂ ಮಲಗಿದ್ದಾರೆ ಅಂತ ಎಲ್ಲರ ಮುಂದೆನೂ ಅವಮಾನ ಮಾಡೋನೆ ಗೈಸ್. ನಗ್ತಾ ಇದ್ರಂತೆ. ಆಮೇಲೆ ಅವ್ರ ಫ್ರೆಂಡ್ಗಳು ಕೇಳಿದ್ರೆ ಯಾಕೋ ನಿಮ್ಮಮ್ಮ ಬಂದಿಲ್ಲ ಅಂತ. ಯಾಕಂದರೆ ಆ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಪರಿಚಯ ಆಗಿದ್ದಾರೆ ನನಗೆ, ಅಪ್ಪು ಫ್ರೆಂಡ್ಸ್ ಎಲ್ಲ. ಯಾಕೆ ಬಂದಿಲ್ಲ ನಿಮ್ಮಮ್ಮ ಅಂತ ಹೇಳಿದ್ರೆ ನಮ್ಮಮ್ಮ ಇನ್ನೂ ನಿದ್ದೆ ಮಾಡ್ತಾ ಇದೆ ಅಂತ ಹೇಳಿದ್ದಾನೆ. ಅವ್ರು ಹೋಗಿರೋದು 9 ಗಂಟೆ ಗೈಸ್, 8:30ಗೆ ಹೋಗಬೇಕಿತ್ತು, 9 ಗಂಟೆಗೆ ಹೋಗಿದ್ದಾರೆ. ಹಂಗೆ ಹೇಳಿದ್ದಾನಲ್ಲ, ಸರಿನಾ ಗೈಸ್? ಇದು ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟು ಬಂದಿದ್ದಾನೆ. ಆ್ಯಂಡ್ ಅದನ್ನು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ನಾನು ಸ್ವಲ್ಪ ಬೇಗನೆ ಹೋಗಿ ಏನು ಹೋಳಿಗೆ ಎಲ್ಲ ತರೋಣ ಅಂದ್ಕೊಂಡು ಎಷ್ಟೊಂದು ಕೂತ್ಕೊಂಡು ತಡೆದೇ ತಡೆದೇ ನಿದ್ದೆನ ಗೈಸ್. ಪ್ರಮೋದ್ ಅವರು ವರ್ಕ್ ಮಾಡ್ತಾಯಿದ್ರು, ಕೊನೆಗೂ ಆಗಲಿಲ್ಲ. 4:30ಲೇನೋ ಹೋಗ್ಬಿಟ್ಟು ನಿದ್ದೆ ಮಾಡಿಬಿಟ್ಟೆ. ಸೊ ಇವಾಗ 6 ಗಂಟೆಗೆ ಪ್ರಮೋದ್ ಅವರು ಎದ್ದೇಳಿಸಿದ್ರು. ಅದಕ್ಕೆ ಇವಾಗ ಹೋಳಿಗೆ ತರಕ್ಕೆ ಹೋಗ್ತಾ ಇದ್ವಿ. ಮಮ್ಮಿ ಆನ್ the way ಬರ್ತಾ ಇದ್ದಾರೆ. ಆ್ಯಂಡ್ ಹೋಗದೇ ಇರೋದು ಒಳ್ಳೇದೇ ಆಯಿತು ಹೋಳಿಗೆ ತರೋಕ್ಕೆ. ಏನಕ್ಕೆ ಅಂದರೆ ನಾನು ಮಲಗಿದ್ದೀನಿ, ಸಿಕ್ಕಾಪಟ್ಟೆ ಜೋರು ಮಳೆ ಶುರುವಾಗೋಯ್ತು. ನನಗೆ ನೀರು ಹೆಚ್ಚಲು ಹೊಡಿತಾ ಇತ್ತು ಇದರಿಂದ, ಕಿಟಕಿಯಿಂದ. ಆವಾಗ ಎಚ್ಚರ ಆಗೋಯ್ತು. ಪ್ರಮೋದ್ ಅವರು ಎದ್ದು ವಿಂಡೋಸ್ ಎಲ್ಲ ಹಾಕಿದ್ರು. ಆ್ಯಂಡ್ ಇವತ್ತು ನೈಟೇನೆ ನಾವು ಲಕ್ಷ್ಮೀ ಏನು ಅಲಂಕಾರ ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಮಾರ್ನಿಂಗ್ ಎದ್ದು ಕಳಶ ಇಟ್ಟು, ತಿಂಡಿಗಳು ಫ್ರೂಟ್ಸ್ ಎಲ್ಲ ಇಟ್ಟು ಎಷ್ಟು ನೈವೇದ್ಯಕ್ಕೆ ಮಾಡಿ ಪೂಜೆ ಮಾಡ್ತೀವಿ ಅಷ್ಟೇ. ನೈಟ್ ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಕೆಲವೊಬ್ಬೊಬ್ರು ಹೇಳ್ತಾರೆ ನೈಟೇ ರೆಡಿ ಮಾಡ್ಕೋಬಾರ್ದು ಅಂತ, ಬಟ್ ನಾವು ನೈಟನ್ನೇ ರೆಡಿ ಮಾಡ್ಕೊಳ್ಳೋದು. ಬಟ್ ಅದು ಈ ವ್ಲಾಗಲ್ಲಿ ಬರಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಅದು ಹೆಂಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ. ಆ್ಯಂಡ್ ಮಾರ್ನಿಂಗಿಂದ ಅಪ್ಪು ಹೆಂಗೆ ಡ್ಯಾನ್ಸ್ ಮಾಡ್ದೆ, ಸ್ಕೂಲಲ್ಲೆಲ್ಲ ಹೆಂಗೆ ಫಂಕ್ಷನ್ ಆಯಿತು ಏನು ಅಂದ್ಬಿಟ್ಟು ನೋಡ್ಕೊಂಡು ಬನ್ನಿ. ಆ್ಯಂಡ್ ಮನೆಯೆಲ್ಲ ಕ್ಲೀನ್ ಆಯಿತು. ನಾನು ಕ್ಲೀನ್ಗೆ ಹೆಲ್ಪ್ ಮಾಡಿದೆ. ಸೊ ಸುಮ್ಮನೆ ಕೂರೋದು ಬೇಡ, ನಾನೊಂದು ಸ್ವಲ್ಪ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಪ್ರಮೋದ್ ಅವ್ರು ಕ್ಲೀನ್ ಮಾಡೋದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನಾನೇನು ರೆಡಿ ಆಗಿರಲಿಲ್ಲಲ್ಲ, ಅದಕ್ಕೆ ನಂದೇನು ವೀಡಿಯೋ ಮಾಡಿಸ್ಕೊಳ್ಳಿಲ್ಲ. ಒಂದು ಸಲ ಹೋಗಿ ಕ್ಲಿಪ್ಪಿಂಗ್ಸ್ ನೋಡ್ಕೊಬನ್ನಿ. ಆ್ಯಂಡ್ ನಮ್ಮ ಮನೆ ಹೆಂಗೆ ಕ್ಲೀನ್ ಆಗಿದೆ ಅಂತ ತೋರಿಸ್ತೀನಿ. ಅಪ್ಪು ನೋಡಿ ಈ ರೀತಿ ರೆಡಿಯಾಗಿದ್ದ. ಹುಡುಗೀರು ಕುರ್ತಾ ಹಾಕ್ಬಿಟ್ಟಿದ್ದೀವಿ, ಬಟನ್ನೆಲ್ಲ ತೆಗೆದುಬಿಟ್ಟು. ಆಮೇಲೆ ಅನ್ನಿಸ್ತಾ ಇತ್ತು ವೈಟು ಟೀ ಶರ್ಟ್ ಐತಲ್ಲ ಅದನ್ನೇ ಹಾಕಬೇಕಿತ್ತೇನೋ ಅಂತ.
ಹೆಂಗಿದ್ರು ಹುಡುಗಿ ಇಲ್ವಲ್ಲ ನಮ್ಮ ಮನೆ, ಅವನೇ ಹುಡುಗಿ ಥರ ಕಾಣಲಿ ಅಂದ್ಬಿಟ್ಟು ಸೊ ಹಂಗೆ ಕಳಿಸಿದ್ವಿ. ಇವ್ರ ಸ್ಕೂಲಲ್ಲಿ ನೋಡಿ ಎಷ್ಟು ನೀಟಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತ. ಡ್ಯಾನ್ಸ್ ಕೂಡ ಇತ್ತು ಆ್ಯಂಡ್ ಮುಂದೆನೇ ನಿಲ್ಲಿಸಿದ್ರು. ನಾ ಡ್ಯಾನ್ಸೆಲ್ಲ ಆಲ್ಮೋಸ್ಟ್ ಮುಂದೆನೇ ನಿಲ್ಲಿಸ್ತಾರೆ. ಏನಕ್ಕಂದರೆ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗುವಾಗ ತುಂಬ ಪ್ರಾಕ್ಟೀಸ್ ಕೊಟ್ಟಿದ್ದೀನಿ ಅಪ್ಪುಗೆ. ಸ್ವಲ್ಪ ಡ್ಯಾನ್ಸ್ ತುಂಬ ಚೆನ್ನಾಗೇ ಮಾಡಿ, ಸ್ವಲ್ಪ ಏನು ಚೆನ್ನಾಗೇ ಮಾಡ್ತಾನೆ. ಮನೇಲಿ ಸಾಂಗ್ ಕೊಟ್ಬಿಟ್ರೆ ಫುಲ್ಲು ಕುಣ್ದು ಕುಪ್ಪಳಿಸಿ ಹಾಕ್ಬಿಡ್ತಾನೆ. ಆ್ಯಂಡ್ ಅಪ್ಪು ಆ ಕಡೆ ಈ ಕಡೆ ಕೂತಿದ್ದಾರಲ್ಲ, ಅವ್ರು ಮೂರು ಜನ ಬೆಸ್ಟ್ ಫ್ರೆಂಡ್ಸು. ಆ ಕಡೆ ನೀತು, ಈ ಕಡೆ ನಿಹಾನು, ಮಧ್ಯದಲ್ಲಿ ಅಪ್ಪು. ಆ್ಯಂಡ್ ಇವಾಗ ಫ್ಲ್ಯಾಗ್ ಹಾರಿಸ್ತಾ ಇದ್ದಾರೆ. ಮತ್ತು ಜನಗಣಮನ ಅದು ಹೇಳಿಸ್ತಾರೆ. ಹೇಳಿಸಾದ್ಮೇಲೆ ಆ ಡ್ಯಾನ್ಸ್ ಶುರು ಮಾಡಿದ್ದಾರೆ. ಏನು ಬೇಗನೆ ಬಂದುಬಿಟ್ರು. 9 ಗಂಟೆಗೆ ಹೋಗಿ 9:45 10 ಗಂಟೆಗೆಲ್ಲ ಮನೆಯಲ್ಲೇ ಇದ್ದರು. ಫುಲ್ಲು ಜೋಶಲ್ಲಿ ಅಪ್ಪು ನೋಡಿ ಹೆಂಗೆ ಸಾಂಗ್ ಎಲ್ಲ ಹೇಳ್ಕೊಂಡು ಫುಲ್ ಕುಣಿತಾ ಇದ್ದಾನೆ. ಆ್ಯಂಡ್ ಒಂಥರ ಅವನೇನೋ ಡ್ಯಾನ್ಸ್ ಮಾಡೋದು ನಮಗೂ ಇಷ್ಟ. ಮನೇಲೂ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ ಯಾವಾಗ್ಲೂ. ಸ್ಕೂಲಲ್ಲಿ ಹೇಳ್ಕೊಟ್ಟು ಸಾಂಗ ಮನೇಲಿ ಬಂದು ಹೇಳಿ ಆ ಸಾಂಗ್ನ ಹಾಕ್ಸ್ಕೊಂಡು ಅವ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದ ಎವ್ರಿ ಡೇ. ಆ್ಯಂಡ್ ಇವಾಗ ಪ್ರಮೋದ್ ಅವರು ಕ್ಲೀನ್ ಮಾಡ್ತಾಯಿದ್ರು. ನಾನು ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ದೀನಿ, ನನಗೇನು ಕೆಲಸ ಮಾಡಿಲ್ಲ ಅಂತಲ್ಲ, ಆ್ಯಕ್ಚುಲಿ ನಾನೇ ಕ್ಲೀನಾಗಿ ಕೆಲಸ ಮಾಡಿದೆ. ಪ್ರಮೋದ್ ಅವರಾದರೆ ಸ್ವಲ್ಪ ಲೈಟಾಗಿ ಮಾಡ್ತಾನೆ, ಬಟ್ ನನಗೆ ಹಂಗಲ್ಲ, ಕ್ಲೀನ್ ಮಾಡಿದ್ರೆ ಡೀಪ್ ಕ್ಲೀನ್ ಮಾಡಬೇಕು ಆ ರೀತಿ. ಸೊ ಅದಕ್ಕೆ ಅವ್ರು ಮಾಡ್ತಾಯಿರಲ್ಲ, ನಾನು ವೀಡಿಯೋ ಮಾಡ್ಕೊಳ್ಳಲ್ಲ, ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ವಲ್ಲ. ಆಮೇಲೆ ಕ್ಲೀನ್ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಇಂಟ್ರೊಡಕ್ಷನ್ ತೊಗೊಳ್ಳೋಣ ಅಂದ್ಬಿಟ್ಟು ಹಾಗೆ ಮಾಡ್ತಾಯಿದ್ದೆ. ಪಮ್ಮಿಗೆ ರೇಗಿಸ್ತಾ ಇದ್ದೆ, ನೋಡು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ಅವರು ಜಸ್ಟ್ ಹಾಗೆ ಮುಖ ತೊಳ್ಕೊಂಡು ಹೋಗ್ಬಿಟ್ಟು ಬಂದಿದ್ದರು ಸ್ಕೂಲಿಗೆ. ಅವರು ಇನ್ನೂ ಏನು ಫ್ರೆಶ್ ಅಪ್ ಆಗಿಲ್ಲ, ಧೂಳೆಲ್ಲ ಆಗುತ್ತಲ್ಲ ಅಂತ ಅಂದ್ಬಿಟ್ಟು. ಏ ಅಪ್ಪು ಎದಳು, ಹಾಯ್.
ಏ, ನೀನು ಡಾಲ್ ಎಲ್ಲಾರ ಅಲ್ಲೇ ಹಾಕೊಬಿಡು, ಇಲ್ಲಿ ಜಾಗ ಇಲ್ಲ ನಮ್ಗೆ ಕೂತ್ಕೊಳ್ಳೋಕೆ.
ನಾನೇನಿಲ್ಲ ಮೇಲೆ
ಅಲ್ಲಿ ಅದು ಸೋಫಾನು ಇದು ಕೂತ್ಕೊಳ್ಳೋಕೆ ಎತ್ತುತ್ತೀವಿ ಈಗ. ನೀನು ಕೂತ್ಕೊ, ಎಲ್ಲಿಂದ ಕೂತ್ಕೋತಾರೆ?
ಎತ್ತು ಅಪ್ಪು ಬಿಡು, ಡಾಲ್ ಮೇಲೆ ಮಲ್ಕೊ. ಫುಲ್ ಇದೆಲ್ಲ ಕ್ಲೀನ್ ಮಾಡ್ಬೇಕು ಈಗ.
ಅದು ಮಾಡಬೇಕು, ಅದಕ್ಕೆ ನೀವೆಲ್ಲ ಹಾಸ್ಬೋದು.
ಎಸ್ ಗೈಸ್ ನೋಡಿ ಅಪ್ಪು ಹೇಗಿದೆ ನಮ್ಮನೆ? ಅಪ್ಪ ಹೇಗಿದೆ ನಮ್ಮನೆ? ಹಾಂ ಚೆನ್ನಾಗಿದೆಯಾ? ನಮ್ಮ ಮಮ್ಮಿ ಏನೂ ಮಾಡಬೇಡ ಅಂತ ಹೋಗಿದ್ರು, ಅಲ್ಲ ಹೇಳಿದರು ಫೋನಲ್ಲಿ. ಆ್ಯಂಡ್ ಹೋಗುವಾಗಲೂ ಅಷ್ಟೇ, ಏನೂ ಮಾಡಬೇಡ, ನಾನೆಲ್ಲ ಬಂದು ಇದನ್ನೆಲ್ಲ ಹಾಸಿ ಕ್ಲೀನ್ ಮಾಡ್ತೀನಿ, ಮನೆಯೂ ಸೀಡ್ತೀನಿ ಅಂತ ಅಂದಿದ್ರು. ನಾನು ಪಾಪ ನಮ್ಮಮ್ಮ ಅಲ್ಲಿಂದ ಟ್ರಾವೆಲ್ ಮಾಡ್ಕೊಂಬರ್ತಾರೆ, ಮತ್ತು ನಾನು ಅವ್ರಿಗೆ ಕಷ್ಟ ಕೊಡೋದು ಬೇಡ ಅಂದ್ಬಿಟ್ಟು ಫುಲ್ ಅಲ್ಲೆಲ್ಲ ತೆಗೆದು ಪ್ರಮೋದವ್ರು ಕ್ಲೀನ್ ಮಾಡಿದ್ರು. ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಎಲ್ಲ ನಾನು ಸೀಟ್ಕೊಂಡೆ. ಆ್ಯಂಡ್ ದೇವ್ರ ಪಾತ್ರೆ ಒಂದು ಬೆಳಗೋಕ್ಕಾಗಲಿಲ್ಲ. ನಮ್ಮಮ್ಮನೇ ಚೆನ್ನಾಗಿ ಬೆಳಗ್ತಾರೆ, ನನಗೆ ಬೆಳಗೋಕೆ ಬರಲ್ಲ. ಅವರು ಒಂದು ಪಾತ್ರೆಗೆ ಹಾಕಿ ಇಟ್ಟಿರು, ನಾನು ಬಂದೆಲ್ಲ ನೀಟಾಗಿ ತೊಳ್ಕೊಡ್ತೀನಿ ಅಂದಿದ್ದಾರೆ. ಅದಕ್ಕೆ ಎಲ್ಲನೂ ಎತ್ತಿ ಇಟ್ಟಿದ್ದೀವಿ. ಇವೆಲ್ಲ ನೋಡಿ ಫುಲ್ ಧೂಳಿತ್ತು. ನಮ್ಮ ಮಮ್ಮಿ ಕ್ಲೀನ್ ಮಾಡಿ ಹೋಗಿದ್ರು, ಅದಾದಮೇಲೆ ಮತ್ತೆ ಧೂಳಾಗಿತ್ತು.
ಇಲ್ಲೆಲ್ಲ ನಾನು ಐಟಮ್ಸ್ ಎಲ್ಲ ಇಟ್ಕೊಂಡಿದ್ನಲ್ಲೆಲ್ಲ ಕ್ಲೀನ್ ಮಾಡ್ದೆ. ಅಲ್ಲಿ ಫ್ರೂಟ್ಸು ಮತ್ತು ಅದು ತಿಂಡಿಗಳನ್ನ ಇಟ್ಟಿದ್ದೀವಿ. ಆ್ಯಂಡ್ ಫ್ರಿಡ್ಜ್ ಮೇಲೆಲ್ಲ ಹೆಂಗಿತ್ತು ನಮ್ಮ ಮನೆ, ನಮ್ಮ ಮಮ್ಮಿ ಕ್ಲೀನ್ ಮಾಡಿರೋದು ನೋಡಿ. ಫ್ರಿಡ್ಜ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದಾರೆ. ಚಿನ್ನಿ, ಇದೇನು ಬಾಟಲಲ್ಲಿರೋದು? ಇದು ದೊಡ್ಡ ಬಾಟಲಲ್ಲಿ
ಗ್ರೀನ್ ಕಲರ್ ಕೊಕೊನಟ್ ಆಯಿಲ್.
ಫ್ರಿಡ್ಜಲ್ಲಿ ಇಡ್ತಾರೆ ಕೊಕೊನಟ್ ಅಲ್ಲೂ.
ಹ್ಞೂ, ಅದು ತುಂಬ ದಿನ ಬರಬೇಕಲ್ಲ.
ಫುಲ್ ಎಲ್ಲ ಕ್ಲೀನ್ ಮಾಡೋಗಿದ್ದಾರೆ. ಕೇಕು ಆಯಿಲ್ ಅನ್ನೋಕ್ಕೆ ಆಯಿಲಲ್ಲಿ ಅಂದ್ಬಿಟ್ಟೆ, ಇವಾಗ ಎದ್ದಿದ್ದೀನಲ್ಲ ಅದಕ್ಕೆ. ಓಹ್, ಪಾತ್ರೆ ಎಲ್ಲ ತೆಗ್ದಿಟ್ಟಿದ್ದಾರೆ ದೇವ್ರದ್ದು ನೋಡಿ. ದೇವ್ರ ಸಾಮಾನು ಇಟ್ಟಿದ್ದೀವಿ, ಮಮ್ಮಿ ಬಂದು ತೊಳಿತಾರೆ. ಚಿನ್ನಿ, ಬೆಳ್ಳಿ ಚೊಂಬಿಟ್ಟಿಲ್ಲ.
ಅದು ಏನು ಹಂಗೆ ವಾಶ್ ಮಾಡ್ಕೊಂಡ್ರೆ.
ಇದೆಲ್ಲ ನಮ್ಮ ಅಮ್ಮನೇ ಕ್ಲೀನ್ ಮಾಡಿದ್ರು. ನಾನು ಐಟಮ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ಇದು ಬಂದು ತಿಂಡಿಗಳಿಡೋಕೆ ಬೇಕು. ಸೊ ಟಿಪ್ಪ ಎತ್ಕೊಳ್ತೀವಿ. ಇದನ್ನೆಲ್ಲ ನೀಟಾಗಿ ಇಲ್ಲಿ ಜೋಡಿಸಿದ್ದೀನಿ. ಒಣ್ಣಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಣ್ಣ ಕ್ಲೀನ್ ಆಯಿತು. ನಮ್ಮ ಮಮ್ಮಿ ಬಂದ್ಬಿಟ್ಟು ಗೈಸ್ ಫುಲ್ ಶಾಕ್ ಆಗಲ್ಲ ಮಮ್ಮಿ ಮಾಡಿಬಿಟ್ಟವಳಲ್ಲ ಅಂತ. ಅಪ್ಪು, ನಿಮ್ಮಮ್ಮ ಹೆಂಗೆ ಕ್ಲೀನ್ ಮಾಡಿತ್ತು ಮನೆ?
ಬರಿಗಲೀಜಾಯ್ತು.
ಅಯ್ಯೋ ಲೋ, ನಿಮ್ಮಮ್ಮ ಮಾಡಿದ್ಕೆ ಗಣೋ ನಾವು ಇಷ್ಟು ಬೇಗ 1 ಅವರ್ ಮುಗಿಸಿದ ಕೆಲಸ. ನಮ್ಮಮ್ಮ ಫುಲ್ಲು ಧೂಳೆಲ್ಲ ತೆಗ್ದೋಗಿದ್ರು. 7 ಗಂಟೆ ಹೊಡೋಣ ಗೈಸ್. ನಮ್ಮ ಮಮ್ಮಿ ಬರೋಷ್ಟರಲ್ಲಿ ಇವಾಗ ಹೋಗಿ ಹೋಳಿಗೆ ಮತ್ತು ಇನ್ನೇನಾದರೂ ಇಷ್ಟ ಆದರೆ ತೊಗೊಂಡು ಬರೋಣ ಅಂತ. ಯಾಕಂದರೆ ಇವಾಗ ಬೈಕಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಕತ್ತಲೆ ಆಗಿದೆ. ನಾನು ನೈಟ್ ಟೈಮ್ ಹೊರಗಡೆ ಓಡಾಡೋಂಗಿಲ್ಲ, ಹಕ್ಕಿ ಹಾರಾಡ್ತಾ ಇರ್ತಲ್ಲ. ನಾನೇನು ಕಾರಿಂದ ಇಳಿಯಲ್ಲ, ಇವರೇ ಹೋಗಿ ತೊಗೊಂಬರ್ತಾರೆ. ಅದಕ್ಕೆ ಕಾರಲ್ಲಿ ಹೋಗ್ತಾಯಿದ್ವ ರೈ.
ನಡೀಪ.
ನಾವೇನಕ್ಕೆ ಇಷ್ಟೊತ್ತಿನ ಸ್ನಾನ ಮಾಡಿದ್ದೀವಿ ಅಂದರೆ ಲಕ್ಷ್ಮಿಗೆಲ್ಲ ರೆಡಿ ಮಾಡಬೇಕಲ್ಲ, ಬೆಳಗ್ಗೆಯಿಂದ ಮೈಲ್ಗೆ ಅದು ಇದು ಕ್ಲೀನಿಂಗ್ ಅದೆಲ್ಲ ಆಗಿರುತ್ತೆ ಅಂದ್ಬಿಟ್ಟು ಇವಾಗ ಸ್ನಾನ ಮಾಡಿರೋದು. ಇವಾಗ ಹೋಗಿ ತೊಗೊಂಡು ನಮ್ಮ ಮಮ್ಮಿ ಬರೋಷ್ಟು ಬರೋಣ ಬನ್ನಿ. ನಮ್ಮ ಮಮ್ಮಿ ರಿಯಾಕ್ಷನ್ ಹೆಂಗಿರುತ್ತೆ ತೋರಿಸ್ತೀನಿ. ಕ್ಲೀನ್ ಮಾಡಿಬಿಟ್ಟು ಅವಳೆಲ್ಲ ಅಂತಾರ ಏನು ಮಾಡ್ತಾರೆ.
Bye, later.
ಎಲ್ಲಿ ಹಾಕಿರೋ ನಮ್ಮ ನಾನು? ಇವಾಗ ನಾವು ಹೋಳಿಗೆ ತರೋಕೆ ಅಂತ ಬಂದ್ವಿ. ಅಲ್ಲಿ ಕುವೆಂಪು ನಗರದಲ್ಲಂತೂ ಸಿಕ್ಕಾಪಟ್ಟೆ ರಶ್ ಇದ್ದರು. ಅದಕ್ಕೆ ನಾವು ಹೋಳಿಗೆ ಮನೆ ಅಂತ ಇನ್ನೊಂದಿದೆ, ಕುರ್ಕುರೆ ಅಂತಲೋ ಏನೋ ಸಮಥಿಂಗ್ ಅಲ್ಲ ಪಮ್ಮಿ, ಕುರುಕುಲು ತಿಂಡಿ ಅಂತಕ್ಕಂಥ ಅಲ್ಲೂ ಚೆನ್ನಾಗಿ ಮಾಡ್ತಾರೆ ಹೋಳಿಗೆನ.
ಕುರುಕ್ಲು ತಿಂಡಿ.
ಲಾಸ್ಟ್ ಟೈಮ್ ನಾನು, ನಮ್ಮ ಮಮ್ಮಿ, ಮಾಮ, ನಯನ, ಯಶು ಎಲ್ಲ ಹೋಗಿ ಟ್ರೈ ಮಾಡಿದ್ವಿ. ನಾವು ಬ್ಯಾಂಗ್ಳೂರಲ್ಲಿದ್ದಾಗ ಅಲ್ಲಿಂದನೇ ಪಾರ್ಸಲ್ ತರ್ತೀವಿ, ಯಾಕಂದರೆ ನಮ್ಮ ಹೊಂಗಸಂದ್ರದಲ್ಲೂ ಇತ್ತು ಕುರುಕುಲು ತಿಂಡಿ ಅಂತ. ಅದು ಟೇಸ್ಟ್ ಚೆನ್ನಾಗೈತಲ್ಲ ಅಂದ್ಬಿಟ್ಟು ಹೋಗಿ ಟ್ರೈ ಮಾಡಿದಾಗ ಸೇಮ್ ಟೇಸ್ಟ್ ಇಲ್ಲೂ ಇತ್ತು. ಅಲ್ಲೇ ಹೋಗಿ ಪಾರ್ಸಲ್ ತೊಗೊಂಡ್ವಿ ಹೋಳಿಗೆ. ಆ್ಯಂಡ್ ನಾವು ತಿನ್ನೋಕ್ಕೆ ಅಂದ್ಬಿಟ್ಟು ಒಂದೊಂದು ತರಿಸ್ಕೊಂಡಿದ್ವಿ, ತಿಂದ್ವಿ. ಅಲ್ಲಿಂದ ಅಪ್ಪು ಪಿಜ್ಜಾ ಬೇಕು ಪಿಜ್ಜಾ ಬೇಕು ಅಂತಿದ್ದ. ಸೊ ಹಾಗೆ ಫುಡ್ಡು ಸ್ಟ್ರೀಟಲ್ಲೇ ಹೋಗಿ ತೊಗೊಂಡ್ವಿ ಪಿಜ್ಜಾನ. ಈಗ ಹೋಗಿ ಡಾಮಿನೋಸ್ ಎಲ್ಲ ಕುತ್ಕೊಂಡು ತಿನ್ನೋಷ್ಟು ನಮಗೆ ಟೈಮ್ ಇರಲೇ ಇಲ್ಲ. ಆ್ಯಂಡ್ ನಮ್ಮ ಮಮ್ಮಿ ಆಲ್ರೆಡಿ ಬಂದು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಷ್ಟೊತ್ತಿನಲ್ಲಿ ಹೋಗಿದೆಯಲ್ಲ ಅಂತಿದ್ರು. ಸೊ ಅದಕ್ಕೆ ನಾವು ಬೇಗನೆ ಬಂದುಬಿಟ್ವಿ. ಮಮ್ಮಿ ಬಂದೇ ಇಲ್ಲ.
ಅಷ್ಟೊತ್ಕೊಂಡು ನಿಂತವಲ್ಲವ ಪಾತ್ರೆಗಳು.
ಮಮ್ಮಿ ಮನೆ ನೋಡಿದ್ರೆ
ಓಕೆ,
ಹೆಂಗಾಗ್ಬಿಟ್ಟೈತೆ.
ಕ್ಲೀನ್ ಮಾಡಿದ್ದಾರೆ.
ನಾನೇ ಮಾಡಿದೆ, ನಾನು ಮಾಡಿದೆ, ಪಮ್ಮಿನೂ ಮಾಡಿದ್ರು.
ಅಲ್ಲಿ ನೋಡಿಲ್ಲಿ ಅವು ಬೆಲ್ಲ ಕಿತ್ತೋಗಿನ
ಪಮ್ಮಿ ಒಂದು ಸ್ವಲ್ಪ, ನಾನು ಒಂದು ಸ್ವಲ್ಪ. ಮಮ್ಮಿ ಸಾಕ ಬೆಲ್ಲ ಇಷ್ಟು. ಇದು ಹೋಳಿಗೆ
ಅಲ್ಲೋಡೋದು ಅವು ತಿಕ್ಕದೆ ಎಷ್ಟೊತ್ತಾಯ್ತು.
ಅನ್ಕಂಡೆ ಏನು ಬೆಳಗ್ಗೆ ತರ್ತೀರ ಏನು ಹಿಂಗೆ ಬಳ ಬಳ ಅಂತ ಅದ.
ಅಯ್ಯೋ, ಜಾದು ನೀರು ಮಾಡಕ್ಕೆ ಸರಿ ಆಯ್ತು. ಇಲ್ಲ ಹೋದ್ರೆ ಈ ಕಾಲಕ್ಕೆ ಬೆಳಗಕ್ಕಾಯ್ತೈತಾ? ತಂದಿದ್ದೇವ ಪುಡಿ.
ಮನೆ ನೋಡ್ಬಿಟ್ಟು ಸರ್ಪ್ರೈಸ್ ಆಗಲಿಲ್ಲ.
ನೀನೇ ಅಂದೆಲ್ಲ ಕ್ಲೀನ್ ಮಾಡಿದೆ ಅಂತ.
ನಾನು ನಿಮಗೆ ಹೇಳಿದೆ, ನೀವು ಮಾಡಬೇಡ ಬಂದು ಮಾಡ್ತೀನಿ ಅಂತ ನೀವಂದ್ರಿ.
ಏ ಅಂದೆ, ಮನೆ ಕ್ಲೀನ್ ಮಾಡ್ದೋ ನಾನು ಅವರು ಸೇರ್ಕೊಂಡು ಅಂದೆ.
ಯಾವಾಗ ಹೇಳ್ದೆ?
ಮಾತೆಲ್ಲ ಹೇಳಾಯ್ತು ನೀನು ಅದೇ. ನಾವು ಅವರು ಸೇರ್ಕೊಂಡು ಕ್ಲೀನ್ ಮಾಡ್ತಾವಿ ಅಂತಂದೆ.
ನಿಧಿಗೆನೆ ಗಂಡಲ್ಲಿ ಹೇಳ್ಬಿಟ್ನಾ? ನಿಧೆಗಣ್ಣಲ್ಲಿ ಹೇಳ್ಬಿಟ್ನಾ? ನಾನು ಹೇಳಿಲ್ಲ ಅನ್ಕೊಂಡಿದ್ದೀನಿ.
ನಾನು ಅವರು ಸೇರ್ಕೊಂಡು ಮನೆ ಕ್ಲೀನ್ ಮಾಡಿದೆ ಅಂತ.
ಅವ್ವಾ, ಹಂಗೆ ಹೇಳ್ಬಿಟ್ನಾ?
ಇಲ್ಲಿ ಜಾದು ನೀರು.
ಮರ್ತೆ ಹೋಯ್ತದ ಕಣ್ ಮಮ್ಮಿ, ಅದೇನು ಮಾತಾಡಿದೆ ಅಂತಲೇ ಮರುವು ಬಂದದಂತೆ ನಿಜನಾ? ಕನ್ಸೀವ್ ಇದ್ದಾಗ ಗಂಧ ಹಂಗೇನೋ ಹಂಗೆ ಆಯ್ತೈತಪ್ಪ.
ಏನು ಕೊಡ್ತೀರ ನಿಮಗೆ? ಸಿಲಿಂಡರ್ ಮೇಲೆ, ಸಿಲಿಂಡರ್ ಮೇಲೆ ಓಪನ್ ಮಾಡು.
ಏನೋ ಓಪನ್ ಮಾಡ ಅವತ್ತು ಅದೇನೋ ಅದು ತೆಗಿಸ್ಕೊಂಡ, ಅದೇನದಪ್ಪು, ಅದೇನೋ ಸೈಕಲ್ಲು, ಸೈಕಲಲ್ಲಿ ಅದೇನೋ ಕಣೋ ಇದು, ಅದು ಹಾಕೊಂಡು ಹೊಡಿಯೋಕ.
ಹೆಲ್ಮೆಟ್, ಸೈಕಲ್.
ಮಮ್ಮಿ ಕ್ಯಾನ್ಸಲ್ ಮಾಡಿಬಿಡತ್ತೇನೆ ಹೆಲ್ಮೆಟು. ಏನು ಮಾಡೋಕ್ಕಿದ್ಕೆ ತಲೆನೋವು ಬರಿಸ್ತದೆ ಕಣ್ ಮಮ್ಮಿ.
ಕಾಲ್ಗೆ ಹಾಕು.
ಕಾಲ್ಗಲ್ಲ ಕಣೋ, ಹ್ಯಾಂಡ್ಗೆ.
ಕಾಲ್ಗೆ ಹಾಕು, ಕೈಗೆ ಹಾಕು.
ಮಮ್ಮಿ ಅದು ಎಲ್ಲಿಗೆ ಹಾಕೋದು?
ಇದು ನೀರು.
ನಾನು ಹೇಳಿದ್ರೆ ನಂಗೆ ಹೇಳ್ಬಿಡ್ದೆ ಬುದ್ಧಿವಂತ.
ಹಿಂಗೆ.
ಇಲ್ಲಿ ಇಲ್ಲಿ ಹಿಂಗೆ.
ಹ್ಞೂ.
ಅದು ಕೈಗೇನೋ ನೋಡ್ರಿ, ಕಾಲಿಗೆ ಕೈಗೆ ಎರಡು ಒಂದಿದೆ.
ಇದು
ಈಗೂ ಐತೆ.
ಇಷ್ಟೊತ್ತು ಅಂಡ ಏನ್ ಮಾಡ್ತಿದ್ರಲ್ಲ?
ನಾನು ಈಚೆ ಹೋಗಿದ್ದೆ.
ಪಿಜ್ಜಾ ತಿಂತಿದ್ದ.
ಇದು ಕೈದು.
ಹ್ಞೂ.
I cycle.
ಇವಾಗ ತೊಣಿತೀನಿ. ಈಗ ನಾನು ಲಕ್ಷ್ಮಿ ಸೀರೆ ಉಡಿಸ್ತಾ ಇದ್ದೀನಿ. ಹಾಂ, ಇದ್ಯಾಕೆ ಹಂಗೆ ನಡೀತಿದೀಯ? ಹಾಂ, ಟೋಕಿ ಮಾಡ್ಕೊಬಿಟ್ಟಿದ್ಯಾ? ಏ, ಪ್ರಮೋಷನ್ ಸೀರೆಗಳವು. ಇಲ್ಲ, ಅದನ್ನೇ ಉಡಿಸ್ಬಿಡ್ತೀಯ ಗ್ರೀನು ಲಕ್ಷ್ಮಿಗೆ? ಎಸ್ ಗೈಸ್, ಇವಾಗ ಲಕ್ಷ್ಮಿಗೆ ಸೀರೆ ಉಡ್ಸೋಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ. ಸೀರೆ ನಾನೇ ತೊಗೊಂಬಂದಿದ್ದೆ ಔಟ್ ಸೈಡು. ಅದನ್ನೇ ಇವಾಗ ಡ್ರಾಪಿಂಗ್ ಮಾಡಿ ಉಡಿಸ್ತೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ ನಿಮಗೆ. ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.